Namaskar. ಈಗ ನಾವು ಮಾಡೋಣ ತೋಲಾಸನ. ಪದ್ಮಾಸನದಲ್ಲಿ ನಾನು ಕುಳಿತಿದ್ದೀನಿ. ಎರಡೂ ಕೈಗಳು ಈ ಥರ ನೆಲದ ಮೇಲೆ ಇಟ್ಕೊಳ್ತಾ ಪೂರ್ತಿ ದೇಹದ ಭಾರ ಎರಡು ಕೈಗಳ ಮೇಲೆ ಬರಬೇಕು ಈ ರೀತಿ. ಒಂದು ನಿಮಿಷ ಈ ಥರ ತೋಲಾಸನ ನೀವು ನಿತ್ಯ ಅಭ್ಯಾಸ ಮಾಡಿಬಿಟ್ರೆ ನಿಮ್ಮ ಜೀರ್ಣಶಕ್ತಿ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಇದೆಯಲ್ಲ, ಅದು ಸ್ಟ್ರಾಂಗ್ ಆಗತ್ತೆ. ನೀವು ಏನು ಊಟ ಮಾಡ್ತೀರಾ ಬೇಗ ಜೀರ್ಣ ಆಗತ್ತೆ. ಹೆಚ್ಚು ಊಟ ಮಾಡೋದ್ರಿಂದ ಶಕ್ತಿ ಬರೋದಿಲ್ಲ, ಜೀರ್ಣಿಸೋದ್ರಿಂದ ಶಕ್ತಿ ಬರ್ತದೆ. ಅದರಿಂದ ಈ ಅಭ್ಯಾಸ ಇವತ್ತೇ ಮಾಡಿ. ಸಣ್ಣ ಸಣ್ಣ ಮಕ್ಕಳು ತಾಯಿ ಪ್ಲೇಟ್ ಹಿಡ್ಕೊಂಡು ಹಿಂದೆ ಓಡಾಡ್ತಾ ಇರ್ತಾಳೆ, ಹಸಿವಿಲ್ಲಮ್ಮ ಹಸಿವಿಲ್ಲಮ್ಮ ಅಂತಾರೆ ಮಕ್ಕಳು. ಅವರಿಗೆ ಈ ಅಭ್ಯಾಸ ತೋಲಾಸನ ಇವತ್ತೇ ಮಾಡಿ, ಚೆನ್ನಾಗಿ ಊಟ ಮಾಡ್ತಾರೆ. ನೀವು ಈಗಲೇ ಮಾಡಿ, ಮಾಡಿದ ತಕ್ಷಣ ಹಸಿವಾಗತ್ತೆ, ಈಗಲೇ ದೋಸೆ ತಿನ್ನಬೇಕು ಅನಿಸುತ್ತೆ. ಅದಕ್ಕೆ ಈ ಅಭ್ಯಾಸ ಇವತ್ತೇ ಆರಂಭ ಮಾಡಿ.